Good afternoon childrens.
Good afternoon, teacher.
ಇವಾಗ ಸಂಖ್ಯೆಗಳನ್ನು ಜೋಡಿಸ್ಕೊಂಡಿವಿ ನಾವು. ಸಂಖ್ಯೆಗಳು ಎಷ್ಟು ಜೋಡಿಸ್ಕೊಂಡಿವಿ?
ಏಳು.
ಏಳು ಸಂಖ್ಯೆ. ಇದೊಂದು ಏಳು ಐತಿ, ಇದೊಂದು ಏಳು ಐತಿ. ಎರಡು ಸೇರಿನೂ ಮಾಡಿಲ್ಲ. ಎರಡು ಸೇರಿ ಮಾಡಿದ್ರೆ ಎಪ್ಪತ್ತೇಳು ಆಗ್ತಿತ್ತು. ನಾವು ಎರಡು ಸೇರಿಸಿಲ್ಲ, ಇದೊಂದು ಸಪ್ರೇಟ್ ಮಾಡೀವಿ, ಇದೊಂದು ಸಪ್ರೇಟ್ ಮಾಡೀವಿ. ಐಸ್ ಕಡ್ಡಿಗಳಿಂದ ನಾವು ಯಾಕೆ ಆಟ ಆಡ್ತೀವಿ ಅಂತಂದ್ರೆ, ನಾವು ನಂಬರ್ಸ್ ಬರೀ ಅಂದ್ರೆ ಸೆವೆನ್ ಈಸಿಯಾಗಿ ಬರಿತೀವಿ, ಹೌದಾ? ಆ ಸೆವೆನನ್ನು ನಾವು ಈಸಿಯಾಗಿ ಬರೆಯೋದ ನಾವು ಕಡ್ಡಿಗಳನ್ನು ಜೋಡಿಸ್ಕೊಂಡ್ರೆ ಯಾವ ಥರ ನಂಬರ್ಸ್ಗಳನ್ನು ಬರೀಬೇಕನ್ನೋದು ಇದರಿಂದ ಈಸಿ ಆಗ್ತದ ಅಂತೇಳಿ ಅದಕ್ಕೆ ನಾವು ಸ್ಟಿಕ್ಕಿಂದ ಆಟ ಆಡ್ತೀವಿ. ಆಡ್ತೀವೋ?
ಮೂರು.
ಈಗ ಇದು ಸೆವೆನ್ ಸೆವೆನ್ ನಂಬರಿಂದ ಆಟ ಆಡಕ್ಕೆ ರೆಡಿ ಇದ್ದೀರಿ ಎಲ್ಲರೂ?
ಮೂರು.
ರೆಡಿ ಇದ್ದೀರಿ? Very good. ಈಗ ಇದು ನಾವೊಂದು ಹೇಳ್ತೀನಿ, ಏನಂತಂದ್ರೆ ಏಳುದ ಏಳು ಅದ. ಈ ಏಳರಲ್ಲಿ ಎರಡು ಕಡ್ಡಿ ಬದಲಾವಣೆ ಮಾಡಿ ನಮ್ಗೆ ಉತ್ತರ ಎರಡು ಬರಬೇಕು. ಎಷ್ಟು ಬರಬೇಕು?
ಎರಡು.
ಎರಡು ಉತ್ತರ ಬರೋ ಹಾಗೆ ಮಾಡಬೇಕು. ಹೆಂಗತ್ತಂದ್ರ ಇದರಲ್ಲಿ ಈ ಏಳು ಈ ಏಳು ಒಟ್ಟಾರೆ ಇದರ ಸಂಖ್ಯೆಗಳಲ್ಲಿ ಎರಡು ಕಡ್ಡಿಗಳನ್ನ ಎತ್ತಿಟ್ಟು ನಮ್ಗೆ ಉತ್ತರ ಎರಡು ಬರೋ ಥರ ಮಾಡ್ಬೇಕು. ಮಾಡ್ತೀರಿ?
ಮೂರು.
ಮಾಡ್ರೋಣ, ಮಾಡ್ರಿ. ಉತ್ತರ ಎರಡು ಬರ್ಬೇಕು ನೋಡ್ರಿ. ಎರಡು ಆತ ಉತ್ತರ ಇದು?
ಇಲ್ರಿ.
ಇಲ್ಲ, ತಪ್ಪಿದು. ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ರಿ, ಯಾರು ಮಾಡ್ರಿ. ಹ್ಞೂ, ಒಂದು ಕಡ್ಡಿ ಸರಿಸುದು, ಇನ್ನೂ ಒಂದು ಉತ್ತರ ಎರಡಾಯ್ತು.
ಇಲ್ರಿ.
ಇಲ್ಲ, ತಪ್ಪಮ್ಮ ಇದು.
ಟೀಚರ್,
ಮಾಡ್ರಿ. ಎಷ್ಟಾತ್ರಿ? ಎಷ್ಟಾಯ್ತು ಇದು ಉತ್ತರ? ಉತ್ತರ ಆಯ್ತಾ ಇದು ಸಂಖ್ಯೆಗಳು?
ಇಲ್ರಿ.
ಇಲ್ಲ, ತಪ್ಪಮ್ಮ ಇದು. ಮಾಡ್ರಿ. ಒಟ್ಟಾರೆ ಉತ್ತರ ಎರಡು ಬರ್ಬೇಕು ನಮಗ, ಸರಿನಾ?
ಇಲ್ರಿ.
ಇಲ್ಲ, ರಾಂಗ್ ಇದು. ನೆಕ್ಸ್ಟ್ ಯಾರು ಮಾಡ್ತೀರಿ?
ಟೀಚರ್.
ಮಾಡ್ರಿ. ಎಷ್ಟಾತದು?
ಮೂರು.
ಮೂರಾಯ್ತು. ನಮಗೆ ಉತ್ತರ ಎರಡು ಬರಬೇಕು. ನೀವು ಕೂಡಿಸಿ ಮಾಡ್ತಿರೋ, ಕಳೆದು ಮಾಡ್ತಿರೋ, ಹೆಂಗೆ ಮಾಡ್ತಿರೋ ಗೊತ್ತಿಲ್ಲ. ಒಟ್ಟಾರೆ ನಮಗೆ ಉತ್ತರ ಎರಡು ಬರಬೇಕು. ಎರಡು ಕಡ್ಡಿಗಳನ್ನ ಎತ್ತಿಟ್ರೆ ಎರಡೇ ಉತ್ತರ ಬರಬೇಕು. ಮಾಡ್ರಿ, ಮಾಡಮ್ಮಿ, ಮಾಡ್ರಿ. ಹ್ಞೂ, ಇನ್ನ ಯಾರು ಮಾಡಿದ್ರಿ ಈಗ?
ಆಸಿಯಾ.
ಆಸಿಯಾ. ಕಾ ಈಗ ಕಾಪಿ ಯಾರು ಮಾಡಿದ್ರು?
ತನು.
ತನು ಕಾಪಿ ಮಾಡಿದಳು. ಇನ್ನ ಈಗನೇ ಆಸಿಯಾ ಎತ್ತಿಟ್ಟಿದಳು, ಅದನ್ನೇ ಅಲ್ಲಿ ಕಾಪಿ ಮಾಡಿದಳು ಆಕಿ. ಮಾಡಪ್ಪ, ಮಾಡ್ರಿ. ಹ್ಞೂ, ಎಷ್ಟದ ಅದು?
ಏನಿಲ್ಲ.
ಎಷ್ಟದ ಇದು? ಫ್ಯಾನ್ ಛತ್ರಿ ಐತಮ್ಮ ಇದು. ಎಷ್ಟಾತಿದು?
ಎಷ್ಟು ಇಲ್ಲ.
ಎಷ್ಟು ಇಲ್ಲ, ರಾಂಗ್ ಇದು. ನೆಕ್ಸ್ಟ್. ಹ್ಞೂ, ಓ ಓ, ಓ, ಎಲ್ಲೆಲ್ಲ ಹೋಯ್ತು ಇದು. ನಾ ಹಿಂಗೆ ಏಳು ಮಾಡಿದ್ರೆ ಅವ್ರು ಹಿಂಗೆ ಏಳು ಮಾಡಿದ್ರು. ತಪ್ಪಮ್ಮ ಇದು. ಮಾಡ್ರಿ, ಯಾರು ಮಾಡ್ತೀರಿ ಮಾಡ್ರಿ. ಈ ಎರಡು ಉತ್ತರ ಬರ್ಬೇಕು ನಮಗೆ, ಆಯ್ತಾ?
ಇಲ್ರಿ.
ಏನೈತಿ ಇದು? ಸಂಖ್ಯೆ ಏನೈತಿ?
ಇಲ್ರಿ.
ಸ್ವಲ್ಪ ಎತ್ತಿಡುವಾಗ ಯೋಚನೆ ಮಾಡ್ಬೇಕು ನೀವು. ಇದು ಸಂಖ್ಯೆ ಬರ್ತೈತೆ ಇಲ್ಲ ಅಂತೇಳಿ ಎತ್ತಿಡುವಾಗ ಯೋಚನೆ ಮಾಡಿದ್ರೆ ಗೊತ್ತಾಗ್ತೈತಿ. ಸುಮ್ಮ ಸುಮ್ಮನೆ ಎತ್ತಿಡೋದಲ್ಲ ಇದು. ಕಡ್ಡಿ ಎತ್ತಿಡುವಾಗ ಸಂಖ್ಯೆಗಳು ಬರಬೇಕು, ಅದಕ್ಕೋಸ್ಕರನೇ ನಾವು ಈ ಕಡ್ಡಿ ಆಟ ಆಡ್ತೀವಿ. ಸಂಖ್ಯೆಗಳು ಗೊ- ಈ ಸದ್ಯ ನಾವು ಬರೀ ಅಂದ್ರೆ ಈಸಿಯಾಗಿ ಬರಿತೀವಿ. ಕಡ್ಡಿ ಜೋಡಣೆಯಿಂದ ನಮಗೆ ಸಂಖ್ಯೆಗಳು ಬರ್ಬೇಕಿಲ್ಲ.
ಹ್ಞೂ ರೀ.
ಹಂಗಾಗಿ ನಾವು ಚಿತ್ರಗಳು ಹೇಳಿಲ್ಲ, ನಾ ಇಲ್ಲಿ ಸಂಖ್ಯೆ ಹೇಳೀನಿ. ಕಡ್ಡಿ ಜೋಡಣೆಯಿಂದ ಸಂಖ್ಯೆ ಬರಬೇಕು ಇಲ್ಲಿ ಮಾಡ್ರಿ. ಹ್ಞೂ, ಎಷ್ಟಾಯ್ತು? ಹಾಫ್ ಟು ಆಯ್ತು, ಅರ್ಧ ಎರಡು. ಇನ್ನು ಹಿಂಗೆ ಒಂದು ಬರ್ಬೇಕದು. ಹಿಂಗೆ ಒಂದು ಕಡ್ಡಿ ಎತ್ತಿಟ್ರೆ ಎರಡು ಬರ್ತಾವ, ತಪ್ಪದು. ಎರಡೇ ಕಡ್ಡಿಯಲ್ಲಿ ಎರಡೇ ಉತ್ತರ ಬರ್ಬೇಕು ನಮಗೆ. ನೆಕ್ಸ್ಟ್ ಮಾಡ್ರಿ, ಯಾರು ಮಾಡ್ತೀರಿ? ಅಕ್ಷರ ಮಾಡು. ಏನೈತಿ ಇದು?
ಏನೂ ಇಲ್ಲ.
ಯಾವ ಸಂಖ್ಯೆಯನ್ನೇ ಗುರುತಿಸ್ತದ ಇದು?
ಇಲ್ರಿ.
ಇಲ್ಲ. ಸಂಖ್ಯೆ ಗುರುತಿಸ್ಬೇಕು, ಕಡ್ಡಿ ಎತ್ತಿಡುವಾಗ ಸಂಖ್ಯೆ ಬರಬೇಕು ಅಂತ ಹೇಳ್ಯಾರ. ಹ್ಞೂ, ಮಾಡ್ರಿ, ಯಾರು ಮಾಡ್ರಿ? ಸುಷ್ಮಾ ಮಾಡು ಮಾಡುತ್ತಾರ. ಎಷ್ಟಾತಿದು?
ಎಷ್ಟು ಇಲ್ಲ.
ಇದು ಅಲ್ಫಾಬೆಟ್ಟಲ್ಲಿ ಈ ಸೈಡಿಂದ ನೋಡಿದ್ರೆ ಏನಾಗ್ತದ?
ಟಿ.
ಟಿ ಆಯ್ತು. ನಾ ಟಿ ಹೇಳಿಲ್ಲ, ಟೂ ಹೇಳಿನಿ. ಟಿ ಹೇಳಿನ, ಟೂ ಹೇಳಿನ?
ಟೂ.
ಟೂ ಆಗ್ಬೇಕು. ಇಲ್ಲಿ ನಿಮ್ಮ ಸೈಡ್ ನೋಡಿದ್ರೆ ಟಿ ಆಯ್ತು. ಇವಾಗ ಹಂಗಲ್ಲ, ಅದು ಒಟ್ಟಾರೆ ನಾನು ಟೂ ಬರಬೇಕು. ಮಾಡ್ರಿ ನೋಡೋಣ. ಹ್ಞೂ, ಎಷ್ಟಾತ್ರಿ? ಅಂದ್ರೆ ಇದು ನನ್ನ ಕಡೆ ನೋಡಿದ್ರೆ ಟಿ ಆಯ್ತು, ಹೌದಲ್ಲ? ಇದು ಒಂದು ಟೀ, ಇದು ಹಾಫ್ ಟೀ. ಅಂದ್ರೆ ಎರಡು ಸೇರಿ ಒಂದು ಒಂದು ಕಾಲು, ಒಂದು ಅರ್ಧ ಟೀ ಆಯಿತು. ಟೀ ಡಿಕಾಕ್ಷನ್ ಏನು ಬೇಕಾಗಿಲ್ಲ ಇಲ್ಲಿ. ಟೀ ಆಮೇಲೆ ಮಿಲ್ಕ್ ಇವೇನು ಬೇಡ. ನನ್ನ ನಂಬರಲ್ಲಿ ಟೂ ಮಾಡ್ರಿ ಅಷ್ಟೇ ಸಾಕು. ಹ್ಞೂ, ನೋಡ್ರಿ, ಸ್ವಲ್ಪ ಗೆಸ್ ಆಗಿ ನೋಡಿ ಮಾಡ್ರಿ. ಟೂ ಆತಮ್ಮ ಇದು?
ಇಲ್ರಿ.
ಇಲ್ಲ. ಹ್ಞೂ, ತಪ್ಪು. ನೋಡಮ್ಮ. ಯಪ್ಪಾ, ಎಷ್ಟೆಷ್ಟು ಚೇಂಜ್ ಮಾಡ್ತಾರಲ್ಲ. ಇನ್ನಾಗ ಆರೋಹಿ ಮಾಡಿದಳು ಇದು, ಆರೋಹಿ ಮಾಡಿದಳು ಇದು. ಈ ಥರ ಹಾಫ್ ಟೂ ಮಾಡಿದಳಕಿ. ಹಾಫ್ ಟೂ ಬೇಡ ರೀ, ಕರೆಕ್ಟ್ ಟೂ ಮಾಡ್ರಿ. ಮಾಡಮ್ಮಿ. ಎಷ್ಟಾತಿದು? ಯಾವ ಎಂಗಲಲ್ಲಿ ಸಂಖ್ಯೆ ಇದು? ಯಾವ ಭಾಷೆಯಲ್ಲಿ ಬತ್ತಿದು? ತಪ್ಪಮ್ಮ ಇದು. ಹ್ಞೂ, ಎಷ್ಟಾತಿದು?
Three.
ನಾ ಹೇಳಿದೆಷ್ಟು?
Two.
Two. ಇಲ್ಲಿ ಇನ್ನೂ ಒಂದು ಕಡ್ಡಿ ಉಳಿತಿಲ್ಲಿ. ನಾ ಹೇಳಿದ್ದು ಟೂ, ಇಲ್ಲಿ ತ್ರೀ ಆಗ್ಯದ. ತ್ರೀ ಅಲ್ಲ, ಹೇಳಿದ್ದು ಟೂ ಆಗ್ಬೇಕು. ಮಾಡಮ್ಮ. ಹ್ಞೂ ಅಬ್ಬಬ್ಬಾ, ಈ ಸಂಖ್ಯೆ ಯಾವ ಭಾಷೆಯ ಇದು? ಯಾವ ಭಾಷೆಯಲ್ಲಿ ಸಂಖ್ಯೆ ಇದು? ಅಂದರೆ ಮೂರು ನಾಮ ಹಾಕ್ಬಿಟ್ಲಕ್ಕಿ, ಹೌದಲ್ಲ? ತಪ್ಪಮ್ಮ ಇಲ್ಲಿ. ಹ್ಞೂ ಹ್ಞೂ ಇಲ್ಲ, ಸಂಖ್ಯೆಯಲ್ಲಿ ಟೂ ಬರ್ತದೆ ಇಲ್ಲಿ?
ಇಲ್ರಿ.
ಬರ್ತೈತಿ? ಇಲ್ಲ, ತಪ್ಪು ಇದು. ಮಾಡು ಸುಷ್ಮಾ. ಇಲ್ಲ, ಏನದ ಸಂಖ್ಯೆ ಇದು? ಓದ್ರಿ.
ಸಂಖ್ಯೆ ಅಲ್ರಿ.
ಸಂಖ್ಯೆ ಓದ್ರಿ, ಇದು ಎಷ್ಟು ಮತ್ತೆ? ಕಡ್ಡಿ ಎತ್ತಿಟ್ಟಿರಿ ಇಲ್ಲ? ಕಡ್ಡಿ ಎತ್ತಿಟ್ರೆ ಇದು ಉತ್ತರ ಬರ್ಬೇಕಿಲ್ಲ. ಮತ್ತೆ ಹೇಳ್ರಿ ಎಷ್ಟದ ಇದು ಉತ್ತರ ಅಲ್ಲಮ್ಮಿ. ಹ್ಞೂ ಮಾಡ್ರಿ. ಇವಳು ಬರೇ ಅಲ್ಫಾಬೆಟ್ಟಲ್ಲಿ ಟೀ ಹಿಡಿದು ಬಿಟ್ಟಾಳ. ಹ್ಞೂ ಹ್ಞೂ ಮಾಡು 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 ಮಾಡಿ, ಏನು ಮಾಡ್ತೀನಿ? ತಪ್ಪು. ಎಷ್ಟಾಗ್ತದ ಇದು?
ಗೊತ್ತಿಲ್ರಿ.
ಗೊತ್ತಿಲ್ಲ. ಈ ಇನ್ನೊಂದು ಈ ಕಡೆ ಇದೊಂದು ಕಡ್ಡಿ ಎತ್ತಿಟ್ರೆ ಸೂರ್ಯನ ಕಿರಣಗಳು ಐತಿ ಈ ಸೈಡಿಂದ ನೋಡಿದ್ರೆ ಇದು, ಹೌದಿಲ್ಲ?
ಮಾಡ್ಲಿ
ಹ್ಞೂ ಮಾಡ್ರಿ. Very good. ಇದು ಎಷ್ಟದ ಇದು? ಎಷ್ಟದ ಇದು?
One
one plus one ಎಷ್ಟಾಗ್ತದ ಉತ್ತರ ಇದ್ರದ್ದು?
ಟೂ.
ಟೂ. ಎಷ್ಟೈತಿ ಇಲ್ಲಿ? ನಾವು ಇಲ್ಲಿ ಇದೊಂದು ಕಡ್ಡಿ ಎತ್ತಿಟ್ಟಿವಿ, ಇದೊಂದು ಕಡ್ಡಿ ಎತ್ತಿಟ್ಟಿವಿ. ಇವಾಗ ಒನ್ ಪ್ಲಸ್ ಒನ್, ಒಂದು ಒಂದು ಕೂಡಿದ್ರೆ ಎಷ್ಟು?
ಎರಡು.
ಎರಡು. ಉತ್ತರ ಸರಿನಾ ಇದು?
ಮೂರು.
ಸರಿ. ಈ ಆಟದ ವಿನ್ನರ್ ಯಾರದಾರ?
ಸುಸ್ಮಿತಾ.
ಸುಷ್ಮಿತಾ. ಕ್ಲಾಪ್ಸ್.